ನಮಸ್ಕಾರ.
ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ.
ಈಗ ನನ್ನಿಂದ ಏನಾಗಬೇಕಾಗಿದೆ ಹೇಳು.
ನನಗೆ ಬಂಧು ಬಾಂಧವರು ಯಾರೂ ಇಲ್ಲ. ನಾನೊಬ್ಬ ನಿರ್ಗತಿಕ ಬಡ ವಿದ್ಯಾರ್ಥಿ. ಕಾಲೇಜ್ ಡೊನೇಷನ್ ಕಟ್ಟಲು 50,000 ರೂಪಾಯಿ ಬೇಕಾಗಿದೆ. ತಾವು ಸಹಾಯ ಮಾಡಿದರೆ ಮುಂದೆ ನೌಕರಿ ಸಿಕ್ಕ ನಂತರ ತಮ್ಮ ಮಗನಾಗಿ ಹಣ ಮುಟ್ಟಿಸಿ ಋಣಮುಕ್ತನಾಗುತ್ತೇನೆ.
ಹಣ ತಂದು ಕೊಡುತ್ತೇನೆ, ಕುಳಿತುಕೋ. Please sit down, take it your chair.
Krishna, ನೀನಿಲ್ಲಿ?
Bhagyashree ದೇವಿ ಅಂದರೆ ತಾವೇನಿಲ್ಲಿ? ತಮ್ಮ ಪತಿ ಸೋಮಶೇಖರನೇ ಅವರು ಮನೆಯಲ್ಲಿಲ್ಲವೇನು?
ಇಲ್ಲ, ನೀವು ತಿಳಿದುಕೊಂಡ ಹಾಗೆ ಸೋಮಶೇಖರ್ ನನ್ನ ಪತಿ ಇಲ್ಲ, ನನ್ನ ಮೈದುನ ದಯಾನಂದವರೇ ನನ್ನ ಪತಿ. ದಯವಿಟ್ಟು ಹಿಂದಿನ ವಿಷಯ ಯಾವುದನ್ನ ಕೇಳಬೇಡಿ.
ಯಾರವರು? ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಪರಸ್ತ್ರೀಯರೊಡನೆ ಮಾತನಾಡಲು ಇದೇನು ವೇಷೆಯರ ಮನೆ ಎಂದು ತಿಳಿದುಕೊಂಡಿದ್ದೀಯಾ?
ಓಹೋ, ಹೆಡೆಯನ್ನು ಜಜ್ಜಿಸಿಕೊಂಡು ಅರೆಗಾಯವಾದ ಸರ್ಪ ತಾವು?
ಹೌದು, ನಾನೇ. ನೀನಿಲ್ಲಿಗೆ ಏಕೆ ಬಂದೆ? ಮೊದಲು ಮಗಳು.
ಹಣದ ಸಹಾಯ ಕೇಳಲು ಶ್ರೀಮಾನ್ ದಯಾನಂದವರ ಹತ್ರ ಬಂದಿದ್ದೆ.
ಬಡವ ಭಿಕ್ಷುಕನೆಂದು ಬಂದು ಕೇಳಿದವರಿಗೆಲ್ಲ ದಾನ ಕೊಡಲು ಇದೇನು ಕುಬೇರನ ಮನೆಯಲ್ಲ. ಇಲ್ಲಿ ಕಂತ್ರಿ ನೋಟಿನ ಮಷನ್ ಅಥವಾ ಬ್ಯಾಂಕು ಇಲ್ಲ. Please first get out. ಹೆಚ್ಚು ಹೊತ್ತು ನಿಂತರೆ ಬೂಟ್ ಕಾಲಿಂದ ಒತ್ತು ಹೊರಗಾಕುತ್ತೇನೆ. ಬಲ ಎಚ್ಚರ.
ಇದು ಕೃಷ್ಣ, 50,000 ಇದೆ, ಜೋಪಾನವಾಗಿಟ್ಟುಕೋ.
ಕೇಳಿದವರಿಗೆಲ್ಲ ದಾನ ಕೊಡಲು ಈಗ ಈ ಲಕ್ಷ್ಮಿ ನಿನ್ನವಳಲ್ಲ.
ನನ್ನಪ್ಪಣೆ ಇಲ್ಲದೆ ಈ ಮನೆಯಲ್ಲಿ ಒಂದು ಬಿಡಿಗಾಸಿನ ವ್ಯವಹಾರ ಮಾಡಕೂಡದು. ಹಾಗೇನಾದ್ರೂ ನೀನು ಮಾಡಿದಲ್ಲಿ ನೀನು ಕೂಡ ಇನ್ನೊಬ್ಬರ ಬಳಿ ಕೈ ಚಾಚಬೇಕಾದೀತು. ಬಲು ಎಚ್ಚರ.
ನೀನಿಷ್ಟು ಕಠೋರ ಹೃದಯದವನೆಂದು ನನಗೆ ಗೊತ್ತಿರಲಿಲ್ಲ. ನಾನು ಕೊಡುತ್ತಿರುವ ಈ ಹಣ ತುರುಬಿಡಿಯುವಕ್ಕಲ್ಲ, ಒಂದು ಒಳ್ಳೆಯ ಕೆಲಸಕ್ಕೆ. ಅದಕ್ಕಾಗಿ ಬಸವಣ್ಣನವರು ಹೇಳಿದ್ದಾರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡು ಎಂದು.
ನೋಡು, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದಕ್ಕೆಂದ್ರು ನನ್ನ ದೃಷ್ಟಿಯಲ್ಲಿ ಮಾತ್ರ ಕೆಟ್ಟದ್ದಕ್ಕೆಂದೇ ಕಾಣುತ್ತದೆ. ಇಂಥ ಬಿಕಾರಿಗಳು ಇದೇ ರೀತಿ ವೇಷ ಹಾಕಿಕೊಂಡು ಬಂದು ಹಣ ಪಡೆದುಕೊಂಡು ಹೋಗಿ ಕುಡಿದು ಮತ್ತಿನಲ್ಲಿ ಮೋಜು ಮಾಡಿ ಹಣ ತೀರಿದ ಬಳಿಕ ಜೇಬುಗಳು ತನ ಕೊಲೆ ಸುಲಿಗೆ ಮಾಡಲು ಹೇಸುವುದಿಲ್ಲ ಈ ಬಿಕಾರಿಗಳು.
ವಿದ್ಯಾವಂತ ಯುವಕರಿಗೆ ಮರ್ಯಾದೆ ಕೊಟ್ಟು ಮಾತನಾಡು. ಎಲ್ಲರೂ ನಿನ್ನ ಹಾಗೆ ಇರುವುದಿಲ್ಲ. ಒಂದು ವೇಳೆ ವಿದ್ಯಾವಂತರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಲು ಸಾಧ್ಯ. ಅಲ್ಲದೆ ನನ್ನ ಶಾರದೆ ಮುಂದೆ ನಿನ್ನ ಲಕ್ಷ್ಮಿ ತೃಣಕ್ಕೆ ಸಮಾನ.
ಕವಿರತ್ನ ಕಾಳಿದಾಸ, ಶಾರದೆ ನಿನಗೆ ಒಲಿಯುವಳೆ?
ಮಣ್ಣು, ಹೆಣ್ಣು, ಮಣ್ಣು ಈ ಮೂರು ವಸ್ತುಗಳು ಪರಾಧೀನ. ಬ್ರೇಕ್ ಇಲ್ಲದ ಗಾಡಿ ಇದ್ದಂತೆ. ಇವು ಯಾವ ಜಾಗದಲ್ಲಿ ಹೋಗಿ ನಿಲ್ಲುತ್ತವೋ ಹೇಳಲಿಕ್ಕೆ ಬರುವುದಿಲ್ಲ. ಸುಮ್ಮನೆ ಹಣ ಕೊಟ್ಟು ಬಿಡು.
ನೀನು ಹೇಳಿದಂತೆ ಕೇಳಲು ನಾನೇನು ಈ ಮನೆಯ ಆಳಲ್ಲ, ಮಾಲೀಕ. ಹೆಚ್ಚಿಗೆ ಉಪದೇಶ ಮಾಡ ಹತ್ತಿದರೆ ನನ್ನ ಪಿತ್ತ ನೆತ್ತಿಗೆ ಇರುತ್ತದೆ. ನೀನು ಕೂಡ ಭಿಕ್ಷೆ ಬೇಡಬೇಕಾದೀತು, ಬಲು ಎಚ್ಚರ.
ನಾನು ಭಿಕಾರಿಯಲ್ಲ. ನನ್ನ ತಂದೆಯವರು ಸಾಕಷ್ಟು ಆಸ್ತಿಯನ್ನು ಗಳಿಸಿದ್ದಾರೆ. ನಿನಗೆ ಅದನ್ನು ದಾನವಾಗಿ ಕೊಟ್ಟಿದ್ದೇನೆ. ಸ್ವಲ್ಪ ವಿಚಾರ ಮಾಡಿ ಮಾತನಾಡು.
ನೀನೇನು ನನಗೆ ಬಡವ ಭಿಕ್ಷುಕನೆಂದು ಆಸ್ತಿ ದಾನವಾಗಿ ಕೊಟ್ಟಿಲ್ಲ. ವಯಸ್ಸಿಗೆ ಬಂದ ತಂಗಿ ವಿಧವೆ ಮನೆಯಲ್ಲಿರುವುದರಿಂದ ನಿನ್ನ ಆಸ್ತಿಯನ್ನು ಬರೆದು ಕೊಟ್ಟಿರುವಿ. ಜ್ಞಾಪಕದಲ್ಲಿಟ್ಟುಕೊಂಡು ಮಾತನಾಡು.
ಅಂದರೆ ನೀನೇನಂದೆ? ಘನತೆ ಗೌರವಕ್ಕೆ ಕುಂದು ತರಲು ನನ್ನ ತಂಗಿ ಸೂಳೆಂದು ತಿಳಿದಿರುವಿಯಾ ಭಿಕಾರಿ? ನಿನ್ನನ್ನು ತಂದಿಟ್ಟುಕೊಂಡರು ಕಾಗೆಯನ್ನು ಅರಮನೆಯ ಪಂಜರದಲ್ಲಿ ತಕ್ಕಾಯಿ.
ಹೋಗ್ಲಿ ಬಿಡಿ ಸರ್, ನನಗೋಸ್ಕರ ನೀವೇಕೆ ನಿಮ್ಮ ಸಂಸಾರದಲ್ಲಿ ವಿರಸ ತಂದುಕೊಳ್ಳುವಿರಿ? ನಾನೇ ಹೊರಟು ಹೋಗುತ್ತೇನೆ.
ಕೃಷ್ಣ, ಒಂದಡಿ ಮುಂದಿಟ್ಟರೆ ನಾನೇ ಆಗಿದೆ. ನಾಗರಾಜ್, ಹಣ ಕೊಡುವೆಯೋ ಅಥವಾ ಇಲ್ಲವೋ?
ಹೋಗ್ಲಿ ಬಿಡಣ್ಣ, ಇವತ್ ಯಾಕೋ ಸಮಯವೇ ಸರಿ ಇಲ್ಲ, ನೀನೇ ಸುಮ್ಮನಿದ್ ಬಿಡು.
ಸುವರ್ಣ, ಮರು ಮಾತನಾಡದೆ ಒಳಗೆ ನಡಿ. ಇವ್ರೇನೇ ಹೇಳಿದ್ರು ಹಣ ಮಾತ್ರ ನಾನು ಕೊಡಲಾರೆ.
ಇದೋ ಕೃಷ್ಣ, ಆಸ್ತಿ ಹಣ ಅವನಿಗಿರಲಿ, ನನ್ನ ಕೊಳಲ್ಲಿ ಚೈನಿದೆ.
ಕೃಷ್ಣ, ನೀನ್ ಯಾವುದಕ್ಕೂ ಚಿಂತೆ ಮಾಡಬೇಡ. ಈ ಬಳೆಯನ್ನು ಮಾರಿ ಇದರಲ್ಲಿ ಬಂದ ಹಣದಿಂದ ನಿನ್ನ ವಿದ್ಯೆ.
ಈ ನಿಮ್ಮ ಉಪಕಾರ ಯಾವ ರೀತಿ ತೀರಿಸಲಿ? ತಬ್ಬಲಿಯಾದ ನನಗೆ ನೀವೇ ತಂದೆ ತಾಯಿಗಳು. ಸಾಕ್ಷಾತ್
ವಿದ್ಯಾವಂತನಾಗಿ ಆದರ್ಶ ವ್ಯಕ್ತಿಯಾಗಿ ಬಾಳಿ ಶಾರದಾಂಬೆ ಸತ್ಪುತ್ರನಾಗಿ ನಾಡ ಕೀರ್ತಿ ತರುವ ಧೀರ ಸುಪುತ್ರನಾಗು. ಶಾಂತಿಯಿಂದ ಸ್ವಾತಂತ್ರ್ಯ ಕೊಡಿಸಿದ ಪಿತಾಮಹ ಮಹಾತ್ಮ ಗಾಂಧೀಜಿಯವರು ಕಟ್ಟ ಬಯಸಿದ ಕನಸಿನ ರಾಮರಾಜ್ಯ ನಿಮ್ಮಂತ ಯುವಕರಿಂದಲೇ ನನಸಾಗಲಿ.
ನಿಮ್ಮಂಥವರಿಂದಲೇ ನಮ್ಮಂತ ವಿದ್ಯಾವಂತರು ಒಳ್ಳೆಯವರಾಗಿ ಬಾಳುತ್ತಾರೆ. ನಾನಿನ್ನು ಬರುತ್ತೇನೆ.
ಮನೆಯಲ್ಲಿ ನಾಗರಾಜನ ಬುಟ್ಟಿ ನೋಡಿ ನೊಂದುಕೊಂಡಂತೆ ಕಾಣುವುದು. ನೋಡು, ನಡೆದ ಘಟನೆ ಮರೆತು ಬಿಡು. ಈ ನಿನ್ನ ಗುಲಾಬಿ ಚೆಂದುಟಿಯಿಂದ ಪ್ರೇಮಗಾನ ಮಾಡು.
ಆರಾಧನೆ ಆರಾಧನಾ ಆಲಿಂಗನ ಆರಾಧನ ಆಲಿಂಗನ.
ಶೃಂಗಾರ ಸಂಭ್ರಮ ಶುಭರಾತ್ರಿಗೆ, ಹಾಸ್ಯ ಹಾವೇರಿ ಶುಭ
ಅರುಣೋದಯ ನವಕಿರಣೋದಯ ಈ ತನುವಲ್ಲಿ ಸಮಯ.
ಉದಯ ಉದಯ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ. ಸಿಂಧೂರ ಸಿಂಗಾರ ನೀನಾದರೆ ಮನಸಾರೆ ಮಾಂಗಲ್ಯ ನಾನಾಗುವೆ.
ಮುಂಗಾರ ಮುಂಗಾರ ನೀನಾದರೆ ನಾನಾದರೆ, ಸತಿಯಾಗುವೆ ಶ್ರೀಮತಿಯಾಗುವೆ ನಾ ಮನದಿಂದ
ದೂರ ತಂತಿಯಲಿ ಕೃತಿಯಂತೆ ನೀ ನಾಮನದಲ್ಲಿ ನೆಲೆಯಾಗುವೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸೇ.
ಮನಸೇ ಮನಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಥೆ. ಆರಾಧನಾ ಹೃದಯಾಲಿಂಗನ ಆರಾಧನಾ ಹೃದಯಾಲಿಂಗನ.
ಯಾಕೇನೋ ಬೆಳಗಿನಿಂದ ಒಂಥರ ಆಗ್ತಾ ಇದೆ ರೀ, ಬಾಯೆಲ್ಲ ನೀರುರ್ದಂತ ಆಗ್ತಾ ಇದೆ, ವಾಂತಿ ಬಂದಂತ ಆಗ್ತಾ ಇದೆ ರೀ.
ಯಾಕೆ ಮೈಯಲ್ಲಿ ಹುಷಾರಿಲ್ಲವೇ?
ಡಾಕ್ಟರನ್ನು ಕರೆತರಲಿ?
ಚೇಚೆ, ಹಾಗೇನಿಲ್ಲ. ನನಗೀಗ
ನಿನಗೀಗ ನೀನು ಹೇಳುವವರೆಗೆ ನಾನು ನಿನ್ನನ್ನು ಬಿಡಲಾರೆ ಚಿನ್ನ.
ಹೌದ್ರಿ, ನೀವು ಈ ರೀತಿ ಎಲ್ಲ ಕೇಳಿದ್ರೆ ನನಗೆ ತುಂಬಾನೇ ನಾಚಿಕೆ ಆಗುತ್ತೆ. ನನಗೀಗ 5 ತಿಂಗಳು, ಸುವರ್ಣ ಅಕ್ಕಳಿಗೂ ಕೂಡ 3 ತಿಂಗಳು, ಅವಳಿಗೂ ಕೂಡ ಹಣ್ಣು ತಿನ್ನುವ ಆಸೆ.
ನಿನ್ನ ಗರ್ಭದಲ್ಲಿ ಜಯಿಸುತ್ತಿರುವ ನನ್ನ ತಂಗಿಯ ಮಗಳಿಗೆ ಕಣ್ಣಿಟ್ಟುಕೊಂಡೇ ಕುಳಿತಿರಬೇಕು ಅಲ್ಲವೇ?
ಯಾಕ್ರಿ, ಯಾಕ ರೀತಿ ಮಾತಾಡ್ತೀರಾ? ಸುವರ್ಣ ಅಕ್ಕಳ ಏಕೆ ಗಂಡು ಮಗುವನ್ನು ಹಡಿಬಾರ್ದು?
ಅಂದರೆ ಹೆಣ್ಣು ಹೆತ್ತರೆ ಬೇಗ ನಿನಗೆ ಅಡಿಗೆ ಮನೆ ಕೆಲಸ ಬಿಡಿಸಿ ಊಟ ಮಾಡಲು ಹಚ್ಚವಳೆಂದು ನಿನ್ನ ಭಾವನೆ ಇಲ್ಲವೇ?
ಛೇ ಛೇ, ಎಂಥ ಮಾತನ್ನು ಮಾತಾಡ್ತೀರಿ ನೀವು. ಹೆಣ್ಣೆ ಆಗ್ಲಿ ಗಂಡೇ ಆಗ್ಲಿ ಅದನ್ನೆಲ್ಲ ನಾವು ಪಡ್ಕೊಂಡು ಬಂದಿದ್ದು. ನಮಗಿಂತಹದೇ ಮಗು ಬೇಕು ಅಂತ ಆದ್ರೆ ಈ ಜಗತ್ತಲ್ಲಿ ಬಂಜೆ ಎಂಬ ಶಬ್ದನೇ ಇರ್ತಾ ಇರ್ಲಿಲ್ಲ. ಅವರಿಗೆ ಬೇಕಾದ ಮಕ್ಕಳನ್ನ ಅವರವರೇ ಹಡಿತಾ ಇದ್ರು.
ಹೋಗಲಿ ಬಿಡು ಚಿನ್ನ, ಹೆಣ್ಣಾಗಲಿ ಗಂಡಾಗಲಿ ಎತ್ತು ಈ ಮನೆಯನ್ನು ಬೆಳಗುವ ಮಂಗಳ ಗೌರಿಯಾಗಿ.
ಹಾಂ ಸರ್, ದಯಾನಂದ ಬಾಬು ಅಂದರೆ ನೀವೇನಾ?
ನಾನೇ ಏಕೆ ಏನಾಗಬೇಕಾಗಿತ್ತು?
ಸರ್, ನಿಮಗೊಂದು ರಾಯಚೂರು ಜಿಲ್ಲಾ ಪಂಚಾಯತಿಯಿಂದ ಲೆಟರ್ ಬಂದಿದೆ, ಸಹಿ ಮಾಡಿ ತೆಗೆದುಕೊಳ್ಳಿ ಸರ್.
ಅಲ್ಲ ರೀ, ಎಲ್ಲಿಂದ ಬಂದಿದೆ ಈ ಪತ್ರ? ಏನಂಥ ವಿಶೇಷ?
ಜಿಲ್ಲಾ ಪರಿಷತ್ತಿನಿಂದ ಬಂದಿದೆ. ಮುಂಬರುವ ಚುನಾವಣೆಗೆ ಮೀಟಿಂಗು ಕರೆದಿದ್ದಾರೆ. ಅದಕ್ಕಾಗಿ ನಾನು ಅರ್ಜೆಂಟ್ ಹೋಗಬೇಕಾಗಿದೆ. ಬೇಗ ನನ್ನ ಸುಟ್ಕೇಸ್ ತೆಗೆದುಕೊಂಡು ಬಾ.
ಏನ್ರಿ ನೀವು ಹೋಗ್ತೀರಾ? ಮನೆಯಲ್ಲಿ ನಾನು ಒಬ್ಳೇ ಇರ್ಬೇಕಾ? ಅದು ಅಲ್ಲದೆ ಮಾವನವರ ನಡವಳಿಕೆ ಕೂಡ ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ನೀವು ನನ್ನೊಬ್ಳನ್ನೇ ಬಿಟ್ಟು ಹೋಗ್ತಾ ಇದ್ರೆ ನಡೆಯೋದೇ ಇಲ್ವಾ?
ಇಲ್ಲಿ ನಿನಗೇನು ಭಯವಿಲ್ಲ. ಮನೆಯಲ್ಲಿ ಚಿಕ್ಕಮ್ಮ ಇದ್ದಾರೆ. ಸೋಮು ಅಷ್ಟರೊಳಗೆ ಬಂದರು ಬರಬಹುದು. ನೋಡು, ಅನುಕೂಲವಾದರೆ ನಾಳೆಗೇನೆ ಬರುತ್ತೇನೆ. ಬೇಗ ನನ್ನ ಸುಟ್ಕೇಸ್ ತೆಗೆದುಕೊಂಡು ಬಾ.
ಹಾಗೆ
ನಾನಿನ್ನು ಹೋಗಿ ಬರಲೇ?
ಆದಷ್ಟು ಬೇಗನೆ ಬಂದ್ಬಿಡಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತೀನಿ. ಮನೆಯಲ್ಲಿ ನಾನು ಒಬ್ಳೇ ಆಗ್ತೀನಿ, ನನಗೆ ತುಂಬಾನೇ ಬೇಸರವಾಗುತ್ತೆ.
ಟಾಟಾ, ಬಾಯ್ ಬಾಯ್.
ಬಾಯ್. ಅದು ಕೂಡ ಈ ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ತುಂಬಾನೇ ಭಯವಾಗ್ತಾ ಇದೆ. ಯಾಕೋ ಏನೋ ನಿನ್ನೆ ಇದು ನೋಡಿದ್ರೆ ನನ್ನ ಬಲಗಣ್ಣು ಕೂಡ ಹಾರ್ತಾ ಇದೆ. ದೇವಿ, ಯಾವುದೇ ರೀತಿ ಗಂಡಾಂತರ ಆಗದ ಹಾಗೆ ನೀನೇ ಕಾಪಾಡ್ಬೇಕಪ್ಪ, ನೀನೇ ಕಾಪಾಡ್ಬೇಕು.
ಕೃಷ್ಣ ನನ್ನ ಪ್ರಥಮ ವ್ಯವಹಾರದಲ್ಲಿ ಅಡ್ಡ ಬಂದ ವೈರಿ ನನ್ನ ನೆಂಟರ ಸಮ್ಮುಖದಲ್ಲಿಯೇ ನನಗೆ ಮುಖಭಂಗ ಮಾಡಿ ದಯಾನಂದನ ಕೊರಳಲ್ಲಿರುವ ಚೈನ್ ಹಾಗೂ ನನ್ನಂತರಾತ್ಮವನ್ನೇ ಕೊರೆಯುತ್ತಿರುವ ಸುರಲೋಕದ ಸುಂದರಿ ಭಾಗ್ಯಶ್ರೀ, ಅವಳ ಮುಂಗೈಯಲ್ಲಿದ್ದ ಚಿನ್ನದ ಬಳೆ ಹೊಡೆದುಕೊಂಡು ಹೋದಂದಿನಿಂದ ಹಾತೊರೆಯುತ್ತಿದೆ ಎನ್ನ ಮನ. ದಯಾನಂದನ ಸಂಸಾರದಲ್ಲಿ ಯಾವ ಹುಳಿ ಹಿಂಡಲಿ ಎಂದು ದಯಾನಂದ್, ನನ್ನ ಕಣ್ಣೆದುರಿಗೆ ನಿನ್ನ ಕೊರಳಲ್ಲಿರುವ ಚೈನ್ ಬಿಚ್ಚಿಕೊಟ್ಟು ನಿನ್ನ ಕುತ್ತಿಗೆಗೆ ಉರುಳು ಪಾಶವನ್ನೇ ತಂದುಕೊಂಡೆ. ಭಾಗ್ಯ, ಹಿಂದೆ ನನ್ನ ಕೈಯಿಂದ ಬಿಡಿಸಿಕೊಂಡ ಕೃಷ್ಣನ ಪ್ರತ್ಯುಪಕಾರಕ್ಕಾಗಿ ನಿನ್ನ ಮುಂಗೈಯಲ್ಲಿದ್ದ ಚಿನ್ನದ ಬಳೆ ಬಿಚ್ಚಿಕೊಟ್ಟಿಯಲ್ಲ, ಆ ಸೇಡಿಗಾಗಿ ನಿನ್ನ ಕೈಗಳಿಗೆ ಕಬ್ಬಿಣದ ಸಂಕೋಲೆ ತೊಡಿಸಿದಾಗಲೇ ನನ್ನ ಮನಸ್ಸಿಗೆ ನಿನ್ನ ಜೊತೆ ಆಟ ಆಡುವ ಪ್ರಣಯದ ಜೊತೆಗಾರ ಪತಿ ಎನ್ನುವ ಹುಚ್ಚು ಹೋಗಿ ಇಂದಿಗೆ 8 ದಿನ ಗತಿಸಿದವು, ಇದುವರೆಗೂ ಬಂದಿಲ್ಲ. ನಿನ್ನ ಮೈದುನನೆಂಬ ಮಂಗ ಮನಸ್ಸಿನ ಸೋಮಶೇಖರ್ ಊರಲ್ಲಿಲ್ಲ. ಇಂದು ರಾತ್ರಿ ನಿನ್ನ ಮಂಚದ ಮೇಲೆ ನಾರಸಿಕನಾಗಿ ನಿನ್ನ ಅಂಗ ಸುಖ ಸವಿಯಬೇಕೆಂದು ಹಾತೊರೆಯುತ್ತಿದೆ ಎನ್ನ ಮನ. ಕಳೆದುಕೊಂಡರೆ ಮತ್ತೆ ಸಿಗದು ಈ ಸುದಿನ. ಬಟ್ ನನ್ನ ಮಡದಿ ಎಂಬ ಮಾರಿಗೆ ಇಂದು ರಾತ್ರಿ ಮನೆಗೆ ಬರುವುದಾಗುವುದಿಲ್ಲವೆಂದು ಹೇಳಿ ಮಧ್ಯರಾತ್ರಿಯ ಸಮಯಕ್ಕೆ ಮನ ಬಂದಂತೆ ಕುಡಿದು ನನ್ನ ಮನಸ್ಸಿನ ಮಲ್ಲಿಗೆ ಭಾಗ್ಯಶ್ರೀ, ನೀ ಹೊರಗೆ ಮುದುಡಿ ಮಲಗಿದ ಮಂಚ ನಾನೇರಿ ನಿನ್ನ ಅಂಗ ಸುಖ ಸವಿಯಲೇಬೇಕು, ನಿನ್ನ ಅಂಗ ಸುಖ ಸವಿಯಲೇಬೇಕು. ಈ ದಿನ ನನಗೆ ಸ್ವರ್ಗ ಸೋಪಾನ, ಸ್ವರ್ಗ ಸೋಪಾನ.